ಕಡೆದಾಗಿ ಆ, ಸ್ವಾಮಿಗಳೇ, ನಾನು ಗುರುಗಳೇ, ಆ ಈಗ ಶಬರಿಮಲೆ ಹೋಗ್ತೀರಿ, ಜ್ಯೋತಿಗೆ ಹೋಗ್ತಾರೆ. ಜ್ಯೋತಿಗೆ ಹೋಗ್ಬೇಕಾದ್ರೆ ಯಾವ ತರ ನಾವು ದರ್ಶನ ಮಾಡಿಕೊಂಡು ಬರಬೇಕು, ಯಾವ ತರ ನಾವು ಆ ದೇವರ ಪವಾಡ ದರ್ಶನವನ್ನು ಯಾವ ರೀತಿ ಅಲ್ಲಿ ನೆರವೇರುತ್ತದೆ?
ಆ ಜ್ಯೋತಿ ಅನ್ನೋದು ಭಗವಂತನ ಸತ್ಯ ಜ್ಯೋತಿ. ನಿಜವಾಗ್ಲೂ ಆ ಜ್ಯೋತಿ ಅದು ಸತ್ಯ. ಆ ಜ್ಯೋತಿನೇ ಸತ್ಯ ಜ್ಯೋತಿ, ಭಗವಂತನ ಸತ್ಯ ಅದು. ಅದ್ರ ಬಗ್ಗೆ ಯಾರು ಎಷ್ಟೇ ಏನೇ ಹೇಳಿದ್ರು ಅದು ಕರ್ಪೂರ ಹಚ್ತಾರೆ ಅನ್ನೋದು
ಈಗ ಗುರುಗಳೇ, ಈಗ ಜ್ಯೋತಿ ಸುಳ್ಳು ಅದು ಅಂತಾರಲ್ಲ, ಅದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ? ಜ್ಯೋತಿ
ಯಾರು ಏನೇ ವಾದ ಮಾಡ್ಕೊಳ್ಳಿ, ಅದು ಸುಳ್ಳು ಅಂತ ಪ್ರೂವ್ ಮಾಡೋರು ಪ್ರೂವ್ ಮಾಡ್ಕೊಳ್ಳಿ, ಆದ್ರೆ ಅದೇ ಸತ್ಯ. ಆ ಭಗವಂತ ಆವತ್ತಿನ ದಿವಸ ಆ ನಕ್ಷತ್ರದ ರೂಪದಲ್ಲಿ ಆ ಮಕರ ಸಂಕ್ರಮಣದ ಕಾಲದಲ್ಲಿ ಅಲ್ಲಿಗೆ ಬಂದು ಆ ಜ್ಯೋತಿ ಸ್ವರೂಪನಾಗಿ ಮೂರು ಬಾರಿ ದರ್ಶನ ಕೊಡ್ತಾನೆ. ಆ ಸಾಯಂಕಾಲ ಸಮಯದಲ್ಲಿ ಆವತ್ತು ಮಾತ್ರನೇ ಆ ಮಹಾರಾಜರ ವಂಶಸ್ಥರು ಕೊಟ್ಟಿರ್ತಕ್ಕಂತಹ ಒಡವೆಗಳನ್ನ ಆತನಿಗೆ ಧರಿಸ್ತಾರೆ. ಯಾಕಂದ್ರೆ ಆ ಭಗವಂತನಿಗೆ ಅದು ವಿಶೇಷವಾದ ದಿನ. ಆ ಮಕರ ಸಂಕ್ರಮಣದ ದಿನ ಆ ಭಗವಂತ ನಿಜವಾಗ್ಲೂ ಆ ಜ್ಯೋತಿ ದರ್ಶನವನ್ನು ಕೊಡ್ತಾನೆ. ಅದನ್ನ ಕಂಡವರಿಗೆ ಆ ಜನ್ಮಕ್ಕೆ ಪರಿಪೂರ್ಣವಾದಷ್ಟು ಸಾರ್ಥಕತೆಯನ್ನ ನಿಜವಾಗ್ಲೂ ಆ ಸತ್ಯ ಜ್ಯೋತಿಯ ರೂಪದಲ್ಲಿ ಭಗವಂತ Ayyappa Swamy ದರ್ಶನವನ್ನು ಕೊಡ್ತಾ ಇದ್ದಾನೆ. ಅಷ್ಟೇ ಹೊರತು ಆ ಜ್ಯೋತಿಯ ಬಗ್ಗೆ ಯಾರು ಎಷ್ಟು ವಾದಗಳು ಬೇಕು. ಇವತ್ತು ನಮ್ಮ ದೇಶದಲ್ಲಿ ಯಾವ ದೇವರನ್ನ ಯಾರು ಟೀಕಿಸ್ತಾ ಇಲ್ಲ. ಯಾಕೆ ಅಲ್ಪ ಸನ್ಮಾನಗಳಿಗೋಸ್ಕರ ಯಾರು ಏನಾದ್ರೂ ಟೀಕಿಸ್ಕೊಳ್ಳಿ, ಅದು ಸತ್ಯ. ಆ ಜ್ಯೋತಿ ಅನ್ನೋದು ಸತ್ಯವಾದದ್ದು. ಅದನ್ನ ನಿರೂಪಣೆ ಮಾಡಿ ತೋರಿಸಿದವರು ಯಾವ ಯಾವ ರೀತಿ ಬೇಕಾದ್ರೂ ನಿರೂಪಣೆ ಮಾಡ್ಬೋದು. ಇವ ಯಾರು ಈ ಸುಳ್ಳನ್ನ ಇವತ್ತು ಸತ್ಯ ಅಂತಕ್ಕಂಥವ್ರು ಎಷ್ಟೋ ಜನ ಇದ್ದಾರೆ. ಆದ್ರೆ ಆ ಜ್ಯೋತಿ ಸತ್ಯ. ಆ ಜ್ಯೋತಿನ ದರ್ಶಿಸ್ಕೊಂಡು ಬಂದವರು ಎಷ್ಟೋ ಜನ ಆ ಅನುಕೂಲವಾಗಿರೋದು ಸತ್ಯ.
ಅಲ್ಲ
ಇರ್ಲಿ, ಆ ಜ್ಯೋತಿ ದರ್ಶನಕ್ಕೆ ಹೋದವ್ರನ್ನ ಒಂದ್ಸರ್ತಿ ಏನೋ ಹೆಚ್ಚು ಕಮ್ಮಿ ಆಗಿತ್ತು, ಗುಡ್ಡ ಕುಸಿತ ಆಗಿತ್ತು, ಆವತ್ತು ಬಹಳ ಜನ ನೊಂದಿದ್ರು.
ಗುರುಗಳೇ, ಇವಾಗ
ಅದು ಅದಕ್ಕೆ ಕಾರಣ ಏನು ಅನ್ನೋದು ಭಗವಂತನಿಗೊಬ್ಬನಿಗೆ ಗೊತ್ತೇ ಹೊರತು ನಾವು ಅದ್ರ ಬಗ್ಗೆ ಮಾತಾಡಕ್ಕಾಗಲ್ಲ. ಆದ್ರೆ ಆ ಜ್ಯೋತಿ ಮಾತ್ರ ನಿಜವಾಗ್ಲೂ ಸತ್ಯನೇ.
ಅಲ್ಲಿಗೆ ಹೋದವ್ರಿಗೆ ಅಲ್ಲೇ ಗೊತ್ತಾಗುತ್ತದೆ. ಈಗ ನಾನು ಹೇಳ್ದಂಗೆ, ಈಗ ಅಲ್ಲಿ ಯಾವ ಬೆಟ್ಟದಲ್ಲಿ ನಮಗೆ ದರ್ಶನ ಕೊಡ್ತಾರಲ್ಲ, ಮೂರು ಬಾರಿ ನಮಗೆ ಜ್ಯೋತಿ ರೂಪದಲ್ಲಿ ದರ್ಶನ ಮಾಡ್ತಾರಲ್ಲ, ಅದು ಸುಳ್ಳು. ಈ ಪತ್ರಿಕೋದ್ಯಮದಲ್ಲಿ, ಈ ಮೀಡಿಯಾದಲ್ಲೆಲ್ಲ ಬಂದು ಎಲ್ಲ ವಿಶ್ಲೇಷಣೆ ಮಾಡಿ ಅದನ್ನ ನಮಗೆ ತಲುಪಿಸಿದ್ದಾರೆ, ಅದು ಸುಳ್ಳು. ಮಾನವರು ಹಚ್ಚೋದು ದೀಪ ಅಂತ ಅನ್ನೋದ್ರ ಬಗ್ಗೆ ಏನ್ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ? ಯಾವ ರೂಪದಲ್ಲಿ ನಮಗೆ ದರ್ಶನ ಕೊಡ್ತಾನೆ Ayyappa Swamy?
ಅದನ್ನ ಮಾನವರೇ ಹಚ್ತಾರೆ ಅನ್ನೋದನ್ನ ಯಾರೋ ಹೇಳಿದ್ರೆ, ಈಗ ಜ್ಯೋತಿ ಅಲ್ಲಿ ಬರ್ತಾ ಇದೆ ಸತ್ಯ ಅಂತ ನಾನು ಹೇಳ್ತಾ ಇದ್ದೀನಿ, ಅದು ನನಗೆ ಸತ್ಯ. ಈಗ ಮಾನವರೇ ಹಚ್ತಾರೆ ಅನ್ನೋದನ್ನ ಅವ್ರು ಯಾರೋ ಹೇಳಿದ, ಈಗ ಅದನ್ನ ಸುಳ್ಳು ಅಂತ ಹೇಳೋರು, ಇವ್ರು ಹೇಳ್ತಾ ಇರೋ ಸುಳ್ಳು ಅಂತ ನಾವ್ಯಾಕೆ ಹೇಳಬಾರ್ದು? ನಮಗೆ ನಿಜವಾಗಲೂ ಅದು Ayyappa Swamy ಜ್ಯೋತಿನೇ. ಅಲ್ಲಿ ಯಾರೋ ಹಚ್ತಾರೆ, ಇನ್ನೊಂದು ಮತ್ತೊಂದು, ಅದ್ರ ಬಗ್ಗೆ ನಾವು ಹುಡುಕಾಡಿದೀವಿ, ವಿಡಿಯೋಗಳು ಮಾಡಿದೀವಿ, ಇಂಥವು ಬಹಳ ನಾವು ಕೇಳಿದೀವಿ.
ಇರ್ಬೋದು, ಆ ಕಾ- ಅದು ಹಚ್ಚಬಹುದು, ಕಾಡಿನ ಜನ ಹಚ್ಚಬಹುದು.
ಅವು ಅವು ಏನಾದ್ರೂ ಇರ್ಬೋದು. ಆದ್ರೆ ನಿಜವಾಗಿ ಕಾಡು ಜನ ಹಚ್ತಾರೇನೋ, ಅದನ್ನ ಅಷ್ಟು ಮೇಲಕ್ಕೆ ಹಾಕ್ತಾರೇನೋ ಅದೆಲ್ಲ ನಮಗ್ ಗೊತ್ತಿಲ್ಲ. ಆದ್ರೆ ನಾವು ಭಾವಿಸೋದು ನಿಜವಾಗ್ಲೂ Ayyappa Swamy ಆವತ್ತಿನ ದಿವಸ ಆ ಮಕರ ಸಂಕ್ರಮಣದ ದಿವಸ ದರ್ಶನ ಕೊಡ್ತಾನೆ ಅಂತ ನಿಜವಾಗ್ಲೂ ನಾವು ಭಾವಿಸ್ತೀವಿ.
ನಕ್ಷತ್ರ.
ಅನಾದಿ ಕಾಲದಿಂದ ಬಂದಿರತಕ್ಕಂತಹ ಜ್ಯೋತಿ ಸ್ವರೂಪ ಅದು ಇವತ್ತು ಹೊಸದಾಗಿ ಬರ್ತಾ ಇಲ್ಲ. ಅದು ಅನಾದಿ ಕಾಲದಿಂದ ಬಂದಿರತಕ್ಕಂತಹ ಸ್ವರೂಪ. ಆ ಭಗವಂತ ಆಕಾಶದಲ್ಲಿ ದರ್ಶನವನ್ನ ಅದು ಹೇಗೆ ಅಷ್ಟೊಂದು ಕ್ಷಣ ಮಾತ್ರದಲ್ಲಿ ಯಾವುದೇ ರೀತಿಯಲ್ಲಿ ಜ್ಯೋತಿ ಈಗ ಅಲ್ಲಿ ಕಾಣಿಸುತ್ತೆ ಅಂದ್ರೆ, ಈಗ ಯಾವ ಕಾಡು ಜನರು ಎಲ್ಲಿಗೆ ಹಾಕ್ತಾರೆ, ಅದು ಹೇಗೆ ಆರು ಹೋಗುತ್ತೆ, ಅದೇನು ಅಷ್ಟು ಆ ಒಂದು ಕ್ಷಣ ಮಾತ್ರದಲ್ಲಿ ಆ ಹೇಗಿರಕ್ ಸಾಧ್ಯ? ಅವೆಲ್ಲ ಸುಳ್ಳು ಮಾತುಗಳು. ಯಾರು ಎಷ್ಟೇ ನಿರೂಪಣೆ ಮಾಡಿದ್ರು ಕೂಡ, ಯಾರು ಯಾವುದೇ ರೀತಿಗಳಲ್ಲಿ ಹೇಳಿದ್ರು ಕೂಡ ಅದು ಯಾಕಂದ್ರೆ ಒಂದೇ ರೂಪದಲ್ಲೇ ದರ್ಶನ ಕೊಡ್ತಾ ಇದೆ. ಮಾನವ ನಿರ್ಮಿತ ಆದ್ರೆ ಒಂದು ದಿನ ಆದ್ರೂ ತಪ್ಪಾಗಬೇಕಲ್ವಾ?
ಹ್ಮ್.
ಈಗ ಹಾಕ್ತಾರೆ, ಅದು ಪ್ರತಿ ವರ್ಷ ದರ್ಶನ ಕೊಡ್ಬೇಕಾದ್ರೆ ಹಾಗೆ ಕೊಡುತ್ತೆ. ಅದ್ ಹೇಗೆ ಮನುಷ್ಯರು ಹಚ್ಚಿದ್ರೆ ಒಂದಿನ ಒಂದು ಹತ್ತು ಸೆಕೆಂಡ್ ಜಾಸ್ತಿ ಬೆಳಗ್ಬೋದಲ್ವಾ? ಒಂದು ಹತ್ತು ಸೆಕೆಂಡ್ ಜಾಸ್ತಿ ಬೆಳಗ್ಬೇಕಲ್ವಾ? ಹೊಗೆ ಕಾಣಿಸ್ಬೇಕಲ್ವಾ? ಅಥವಾ ಅದನ್ನ ಕೆಳಗಡೆ ತಗೊಂಡಾಗ ಆ ಒಂದಿನ ಒಂದ್ ಹತ್ತು ಸೆಕೆಂಡ್ ಜಾಸ್ತಿ ಬೆಳಗ್ಬೇಕು, ಒಂದು ದಿನ ಒಂದ್ ಹತ್ತು ಸೆಕೆಂಡ್ ಕಮ್ಮಿ ಬೆಳಗ್ಬೇಕು, ಅಥವಾ ಆ ಟೈಮಲ್ಲಿ Ayyappa Swamy ಯಾಕಂದ್ರೆ ಮಕರ ಸಂಕ್ರಾಂತಿಯ ದಿನ ಆ ನಕ್ಷತ್ರ ರೂಪದಲ್ಲಿ ಬಂದು ಎಲ್ರಿಗೂ ದರ್ಶನವನ್ನ ಕೊಡ್ತಾನೆ.
ಆ,
ಅಲ್ಲಿರ್ತಕ್ಕಂತಹ ಒಂದು ಜನಾಂಗದವರು ಆ ನಕ್ಷತ್ರವನ್ನ ಹತ್ ತಿಲಕಿಸಿದಾಗ, ನೋಡಿದಾಗ ಅವ್ರಿಗೆ ಏನೋ ಒಂದು ರೀತಿಯಾದಂತಹ ಒಂದು ಆಚರಣೆಯನ್ನ ಅವರು ದೊಡ್ಡವರು ಮಾಡ್ಕೊಂಡ್ ಬಂದಿದ್ದಾರೆ. ಅದರಲ್ಲಿರ್ತಕ್ಕಂತಹ ಮರ್ಮವನ್ನ ನಾವು ಅರಿಯಲಿಲ್ಲ ಅನ್ನೋಷ್ಟು ಮಾತ್ರಕ್ಕೆ ಅದು ಸುಳ್ಳಲ್ಲ. ನಿಜವಾಗ್ಲೂ Ayyappa Swamy ಆ ನಕ್ಷತ್ರ ರೂಪದಲ್ಲಿ ಆ ಸಮಯದಲ್ಲಿ ಕೊಡ್ತಕ್ಕಂತಹ ಒಂದು ದರ್ಶನಕ್ಕೆ ಅವರು ಆ ಭಗವಂತನಿಗೆ ಮೂರು ಬಾರಿ ಅರ್ಪಿಸ್ತಕ್ಕಂತಹ ಆರತಿಯನ್ನ ನಾವು ಮಕರ ಜ್ಯೋತಿ ಅಂತ ಭಾವಿಸ್ತಾ ಇದೀವಿ. ನಿಜವಾಗ್ಲೂ ಅವರು ಆ ಭಗವಂತನಿಗೆ ಮಾಡ್ತಾ ಇರ್ತಕ್ಕಂತಹ ಕರ್ಪೂರ ಹಾರತಿನೇ ನಾವು ಜ್ಯೋತಿ ಅಂತ ನಿಜವಾಗ್ಲೂ ಅಂದುಕೊಳ್ಳೋಣ. ಆದ್ರೆ ಭಗವಂತ ನಕ್ಷತ್ರ ರೂಪದಲ್ಲಿ ನಿಜವಾಗ್ಲೂ ದರ್ಶನ ಅವರು ಕೊಡ್ತಾ ಇದ್ದಾನಲ್ವಾ, ಆದ್ರಿಂದ ತಾನೇ ಅವರು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಜ್ಯೋತಿಯನ್ನ, ಅದು ನಿಜವಾಗ್ಲೂ ಅದು ಸತ್ಯ ಜ್ಯೋತಿ, ಆ ಜ್ಯೋತಿನೇ ಸತ್ಯ ಜ್ಯೋತಿ, ಅಯ್ಯಪ್ಪ ಸ್ವಾಮಿಯ ಮಕರದ ಜ್ಯೋತಿ ಸತ್ಯ ಜ್ಯೋತಿ. ದಯವಿಟ್ಟು ಈ ಜ್ಯೋತಿಯ ಬಗ್ಗೆ ಯಾವುದೇ ಭಿನ್ನಾಭಿಪ್ರಾಯಗಳಿದ್ರು ಆ ಭಗವಂತನನ್ನ ಆ ಜ್ಯೋತಿ ಸ್ವರೂಪದಲ್ಲಿ ದರ್ಶನ ಮಾಡಿ, ಎಲ್ರಿಗೂ ಖಂಡಿತವಾಗಿ ಒಳ್ಳೇದಾಗತ್ತೆ.